ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇ ಸರ್ವ ವಿಘ್ನೋಪಶಾಂತೆ. ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭ ನಿರ್ವಿಘ್ನಂ ಕುರುಮೇ ದೇವ ಸರ್ವ ಕಾರ್ಯೇಷು ಸರ್ವದಾ. ಗಣೇಶನನ್ನ ಮನದಲ್ಲಿ ಧ್ಯಾನಿಸ್ತಾ ಈ ವಿಶೇಷವಾದ ಗಣೇಶನ ಕುರಿತಾದ ಈ ಒಂದು ಕಥೆಯನ್ನ ನಿಮ್ಗೆ ಹೇಳೋಣ ಅಂತ ಬಂದಿದ್ದೀನಿ. ಗಣೇಶ ಅಂದ್ರೇನೆ ಇದೊಂದು ಅದ್ಭುತ. ಗಣಪತಿ, ಗಣಗಳಿಗೆಲ್ಲ ಪತಿ, ಅಧಿಪತಿ ಅವನೇ ಗಣಪತಿ. ಗಣೇಶನ ವಿಚಾರ ತಿಳಿದ್ರೆ ನಿಜವಾಗ್ಲೂ ಬಹಳ ಅಂದ್ರೆ ಬಹಳ ಕೌತುಕರಾಗ್ತೀರ. ಅದ್ ಕೇಳ್ತಾ ಕೇಳ್ತಾ ಖುಷಿ ಆಗುತ್ತೆ ಅಂತ ಒಂದು ಕತೆ ಗಣೇಶನ ಕತೆ. ಸಾಕಷ್ಟು ಜನ ಅನ್ಯ ಧರ್ಮೀಯರನ್ನು ಹೊರತುಪಡಿಸಿ ನಮ್ಮವರೇ ಸಾಕಷ್ಟು ಜನ ಕೇಳೋ ಪ್ರಶ್ನೆ, ಶಿವನಿಗೆಲ್ಲ ಗೊತ್ತು, ತ್ರಿಕಾಲ ಜ್ಞಾನಿ, ಆತ ಹೇಗೆ ಅವನು ಪಾರ್ವತಿಯಿಂದ ಹುಟ್ಟಿದ ಮಗು ಅಂತ ಗೊತ್ತಿಲ್ಲದೆ ಶಿರಶ್ಛೇದ ಮಾಡ್ದ? ಶಿವ ಮತ್ತೆ ಪಾರ್ವತಿ ಬೇರಿದೆ, ಯಾವ ರೀತಿ ಮಗು ಆಯ್ತು? ಇದೆಲ್ಲ ಕಟ್ಟು ಕಥೆ, ಅದು ಇದು ಅಂತ ನೂರಾರು ರೀತಿ ಮಾತಾಡ್ತಾರೆ. ಇದು ನಮ್ಮವರೇ ಮಾತಾಡೋದು ಬಹಳ ಬಹಳ ನೋವುಂಟು ಮಾಡುತ್ತೆ. ಅನ್ಯರು ಮಾತಾಡಿದ್ರೆ ಅಷ್ಟು ನೋವಾಗಲ್ಲ, ಬಟ್ ನಮ್ಮವರೇ ಮಾತಾಡುವಾಗ ಬಹಳ ನೋವಾಗುತ್ತೆ. ಸೊ ಈ ಎಲ್ಲ ಒಂದಷ್ಟು ಪ್ರಶ್ನೆಗಳಿಗೆ ಇವತ್ತು ಉತ್ತರ ಕೊಡೋ ಒಂದು ಪ್ರಯತ್ನ ಮಾಡೋಣ ಅಂತ. ಗಣೇಶನ ಸೃಷ್ಟಿನೇ ಭಗವಂತನ ಸೃಷ್ಟಿ. ಶಿವನಿಗೆ ಪ್ರತಿಯೊಂದು ಕೂಡ ಗೊತ್ತಿತ್ತು. ಎಲ್ಲ ಕುರಿತು ಇವತ್ತು ತಿಳಿಸೋನಿದ್ದೀನಿ. ಇದೊಂದು ಕೈಲಾಸದಲ್ಲಿ ನಡೆದಂತ ಸುಂದರವಾದ ಭಗವಂತನ ಅಥವಾ ಶಿವನ ಒಂದು ಲೀಲೆಯ ಕತೆ ನಿಮ್ಗೆ ಹೇಳೋನಿದ್ದೀನಿ. ಮೊದಲನೇದಾಗಿ ಹೇಳೋದಾದ್ರೆ, ಶಿವ ಯಾಕೆ ಗಣೇಶನ ಕತ್ತನ್ನ ಕತ್ತರಿಸ್ತಾನೆ, ಯಾಕೆ ಅವನಿಗೆ ಗೊತ್ತಿರ್ಲ್ವಾ ಅನ್ನೋ ಪ್ರಶ್ನೆ ಫಸ್ಟಿಗೆ ಮೂಡುತ್ತೆ. ನಂತರದಲ್ಲಿ ಆನೆ ತಲೆಯನ್ನ ಯಾಕೆ ಇಟ್ರು ಅನ್ನೋದು ಎರಡನೇ ಪ್ರಶ್ನೆ. ಈ ರೀತಿ ಹತ್ತು ಹಲವು ಪ್ರಶ್ನೆಗಳು ಬರುತ್ತೆ. ಈಗ ಹೇಳೋ ಒಂದು ಪ್ರಯತ್ನ ನಾನು ಮಾಡ್ತೇನೆ. ಈ ಬ್ರಹ್ಮನ ಬಗ್ಗೆ ನಿಮ್ಗೆಲ್ಲ ತಿಳಿದೇ ಇದೆ. ಯಾರಾದ್ರೂ ಬ್ರಹ್ಮದೇವನನ್ನ ತಪಸ್ಸಿಗೆ ಕೂತು ಸ್ಮರಿಸಿದ್ರೆ ಸಾಕು, ಪ್ರಸನ್ನನಾಗಿ ಬಂದು ತಥಾಸ್ತು ಅಂತ ಅಂದ್ಬಿಡ್ತಿದ್ರಂತೆ. ಹಿಂದೆ ಮುಂದೆ ಯೋಚನೆ ಮಾಡಿದೆ. ಇದಕ್ಕೆಲ್ಲ ಆಗ್ತಿದ್ದು ಸಮಸ್ಯೆ ಏನು, ತೊಂದರೆ ಯಾರಿಗೆ ಅಂದ್ರೆ ಬ್ರಹ್ಮ ಕೊಟ್ಟಂತ ವರಕ್ಕೆ ಸಮಸ್ಯೆ ಆಗ್ತಿದ್ದು ಶಿವನಿಗೆ ಮತ್ತೆ ವಿಷ್ಣುಗೆ. ಹಲವು ಬಾರಿ ವಿಷ್ಣು ಶಿವನಿಗೂ ಸಹಾಯ ಮಾಡಿದಾರಂತೆ. ಅದೇ ಪ್ರಕಾರ ಸುದರ್ಶನ ಚಕ್ರವನ್ನ ಶಿವನೇ ವಿಷ್ಣುವಿಗೆ ಕೊಟ್ಟಿದ್ದು ಅನ್ನೋ ಒಂದು ವಿಚಾರ ಕೂಡ ನಾವು ತಿಳಿದಿದ್ದೇವೆ. ಯಾಕಂದ್ರೆ ವಿಷ್ಣು ಮೇಲೆ ಅಟ್ಯಾಕ್ ಆಗಿತ್ತು ಒಬ್ಬ ದೊಡ್ಡ ರಾಕ್ಷಸ. ಆಗ ಅವನ್ನ ಸಂಹಾರಕ್ಕೆ ವಿಷ್ಣು ಕೈಲಿ ಆಗದಲ್ಲೇ ಶಿವನ ಮೊರೆ ಬಂದಾಗ ವಿಶೇಷವಾದ ಆ ಒಂದು ಸುದರ್ಶನ ಚಕ್ರವನ್ನ ಶಿವ ಅಲ್ಲಿನೇ ಸೃಷ್ಟಿ ಮಾಡಿ ಕೊಟ್ಟಂತ ಸುದರ್ಶನ ಚಕ್ರ ಶಿವ ವಿಷ್ಣು ಕೊಟ್ಟಿದ್ದು, ಅದು ಕೂಡ ಸಹಾಯ. ಈ ರೀತಿಯಾಗಿ ಆ ದೇವನು ದೇವತೆಗಳಲ್ಲೇ ಒಂದು ಆ ಕೊಡೋದು ತಗೊಳ್ಳೋದು ಅಥವಾ ಅವ್ರ ಕಷ್ಟಕ್ಕೆ ಇವ್ರಾಗೋದು, ಇವ್ರ ಕಷ್ಟಕ್ಕೆ ಅವ್ರಾಗೋದು ಸಹಜವಾಗಿದೆ. ಅದೇ ಪ್ರಕಾರ ಬ್ರಹ್ಮ ಕೊಟ್ಟಂತ ವರಗಳಿಗೆಲ್ಲ ಇದೇ ವಿಷ್ಣು ಶಿವನೇ ಯಾವಾಗ್ಲೂ ಅದಕ್ಕೆ ಪರಿಹಾರ ಹುಡ್ಕೋದು. ಅದೇ ಒಂದು ಕತೆ ಈ ಗಣಪನ ಕತೆ. ಇದನ್ನ ನೀವು ಎಲ್ರೂ ಮನಸ್ಸಲ್ಲಿ ಗಣೇಶನನ್ನ ನೆನೆಸ್ತಾ ಓಂ ಶ್ರೀ ಗಣೇಶಾಯ ನಮಃ ಅಂತ, ಅದೇ ರೀತಿ ಓಂ ಗಂ ಗಣಪತಿಯೇ ನಮಃ ಅಂತ ಧ್ಯಾನಿಸ್ತಾ ಈ ಒಂದು ಕಥೆಯನ್ನ ಕೇಳೋ ಪ್ರಯತ್ನ ಮಾಡಿ, ತಿಳಿಸೋ ಪ್ರಯತ್ನ ನಾವು ಕೂಡ ಮಾಡ್ತೀವಿ. ಗಣೇಶನ ಸೃಷ್ಟಿಯಾಗಿದ್ದೇ ಮೂಷಿಕಾಸುರ ಅಂತಕ್ಕಂಥ ರಾಕ್ಷಸನ ಸಂಹಾರಕ್ಕಾಗಿ. ನಾವು ನೀವೆಲ್ಲ ಚಿಕ್ಕ ಮಕ್ಕಳಿದ್ದಾಗಿಂದ ಕೇಳದಂತ ಪ್ರಥಮ ಹಾಡುಗಳೇ ಇವು. ಮೂಷಿಕ ವಾಹನ ಮೋದಕ ಹಸ್ತ ಚಾಮರ ಕರ್ಣ ವಿಳಂಬಿತ ಸೂತ್ರ. ಸೊ ಮೂಷಿಕ ವಾಹನ, ಆ ಮೂಷಿಕಾಸುರನೇ ಈ ಗಣೇಶನ ಸೃಷ್ಟಿಗೆ ಮೂಲ ಅಂತಕ್ಕಂಥ. ಆ ಮೂಷಿಕಾಸುರ ಅಂತಕ್ಕಂಥ ರಾಕ್ಷಸನ್ನೇ ಗಣೇಶ ತನ್ನ ವಾಹನವಾಗಿ ಮಾಡ್ಕೊಳ್ತಾನೆ. ಎಂತ ಕಥೆ ಅಲ್ವಾ? ಇಂಥ ಕಥೆ ಕೇಳೋಕೆ ಮಜಾ ಕೊಡುತ್ರಿ. ಸೀರಿಯಸ್ ಆಗಿ ಗಣೇಶನ್ ಬಗ್ಗೆ ತಿಳಿಯೋ ತನಕ ಒಂದಷ್ಟು ಪ್ರಶ್ನೆ ಇರುತ್ತೆ. ತಿಳಿದ ಮೇಲೆ ಗಣೇಶನ್ ಬಗ್ಗೆ ಒಂದು ರೀತಿ ಪ್ರೀತಿ ಶುರುವಾಗುತ್ತೆ. ಯಾಕಂದ್ರೆ ಗಣೇಶನಷ್ಟು ಜ್ಞಾನಿ ಮತ್ತೊಬ್ರಿಲ್ಲಂತೆ. ಗಣಗಳಿಗೆಲ್ಲ ಪತಿ, ಇರೋ ಬರೋ ದೇವ್ರುಗಳಿಗೆಲ್ಲ ಮೂಲ, ಪ್ರಥಮ ಪೂಜಿತ, ಪ್ರಥಮ ವಂದಿತ ಗಣೇಶ, ಗಣಗಳಿಗೆಲ್ಲ ಅಧಿಪತಿ ಅವನೇ ಗಣಪತಿ ಅಂತಕ್ಕಂಥದ್ದು ಗಣೇಶನ ವಿಶೇಷ. ನೇರವಾಗಿ ವಿಷಯಕ್ಕೆ ಬರೋದಾದ್ರೆ ಗಣೇಶನ ಸೃಷ್ಟಿ ಯಾಕಾಯ್ತು ಅನ್ನೋದಾದ್ರೆ, ಮೂಷಿಕಾಸುರ ಅಂತಕ್ಕಂಥ ರಾಕ್ಷಸ ಬ್ರಹ್ಮನ ಕುರಿತು ತಪಸ್ಸನ್ನ ಮಾಡ್ತಾನೆ. ಕೆಲವೊಂದು ಷರತ್ತುಗಳು. ಆ ವರ ಏನಪ್ಪಾ ಅಂತ ಹೇಳಿದ್ರೆ, ಈ ಮೂಷಿಕಾಸುರ ಅಂತಕ್ಕಂಥ ರಾಕ್ಷಸ ಬ್ರಹ್ಮನ ಕುರಿತು ಅಮರನಾಗ್ಬೇಕು ಅಂತಕ್ಕಂಥ ವರವನ್ನ ಇಟ್ಟು ಕುಳಿತುಕೊಳ್ತಾನೆ. ತಪಸ್ಸು ಮೆಚ್ಚಿ ಪ್ರಸನ್ನಾದಂತ ಬ್ರಹ್ಮದೇವ ತಥಾಸ್ತು ಅಂತ ಹೇಳ್ತಾರೆ. ಆ ಅಮರತ್ವದ ಕೋರಿಕೆ ಏನಪ್ಪಾ ಅಂತ ಹೇಳಿದ್ರೆ, ಅವನು ಸಾವೇ ಬರಬಾರ್ದು. ಆ ರೀತಿಯಾಗಿ ಅವನ ಸಾವು ಬಂದ್ರೆ ಯಾವ ರೀತಿ ಬರ್ಬೇಕು ಅಂದ್ರೆ, ಗರ್ಭವನ್ನು ಒಂದದಲ್ಲೇ ಹುಟ್ಟಿದಂತ ಮಗು ಆಗಿರ್ಬೇಕು. ಆ ಬಾಲಕ ಎರಡು ಜೀವಿಗಳನ್ನ ಹೊಂದಿರಬೇಕು ಅಂತ ಬಾಲಕ ಆಗ್ಬೇಕು. ಒಂದು ಮನುಷ್ಯ ಅಥವಾ ಪ್ರಾಣಿ, ಈ ಎರಡು ಜೀವಿಗಳನ್ನ ಹೊಂದಿರತಕ್ಕಂತ ಒಬ್ಬ ಬಾಲಕನಿಂದ ನನ್ನ ಸಾವಾಗ್ಬೇಕು ಅಂತಕ್ಕಂತ ಕೋರಿಕೆಯನ್ನ ಇಟ್ಟು ಆ ತಪಸ್ಸನ್ನ ಪಡಿತಾರೆ. ಆ ವರ ಸಿಗುತ್ತೆ ಬ್ರಹ್ಮನಿಂದ. ಆದ್ರೆ ಅವನು ಕೇಳಿದ್ಕೂ ಗಣಪನ್ಗೂ ನಿಜವಾಗ್ಲೂ ಹೋಲಿಕೆ ಇದೆ. ಆ ವರ ಏನ್ ಕೇಳ್ತಾನೆ ಅದ್ರ ಪ್ರಕಾರ ಹೋದಾಗ ಗಣೇಶ ಗರ್ಭಧಾರಣೆಯಿಂದ ಹೊಂದಿರೋಲ್ಲ, ಅವನ ಹುಟ್ಟು ಆಗಿರೋದು ಪಾರ್ವತಿ ದೇವಿಯ ಮೈ ಮೇಲೆ ಹಚ್ಕೊಂಡಂತ ಅರಿಶಿಣದಿಂದ ಸೃಷ್ಟಿಯಾದ ಗೊಂಬೆ. ಆ ಗೊಂಬೆಗೆ ಜೀವ ಕಳೆ ಕೊಟ್ಟು ಜೀವ ಕೊಟ್ಟಾದ್ಮೇಲೆ ಆ ಮಗು ಆಗುತ್ತೆ. ಮಗುವಿನ ಶಿರಚ್ಛೇದನ ಆದ್ಮೇಲೆ ಗಣಪತಿ ಅಥವಾ ಆನೆಯ ತಲೆಯನ್ನು ಇಟ್ಟ ನಂತರನೇ ಗಣಪತಿ ಅಥವಾ ಗಣೇಶ ಮೂಷಿಕ ವಾಹನ ಅಂತ ಕರೆಸ್ಕೊಳ್ತಾನೆ ಗಣೇಶ. ಹಾಗಾಗಿ ಅದು ಒಂದನೇ ಅಂಶ. ಎರಡನೇ ಅಂಶ, ಈ ಕಡೆ ಆನೆ ತಲೆ ಒಂದು ಮನುಷ್ಯನ ದೇಹ ಆಗಿದ್ರಿಂದ ಎರಡು ಜೀವಿಗಳನ್ನ ಹೊಂದಿರತಕ್ಕಂಥ ದೇಹ ಗಣಪತಿದಾಗಿರುತ್ತೆ. ಸೊ ಎಂತ ಸೃಷ್ಟಿ ನೋಡ್ರಿ ಭಗವಂತಂದು ಅಂತಕ್ಕಂಥದ್ದು. ಇಲ್ಲೊಂದು ಪ್ರಶ್ನೆ ಮೂಡೋದು, ಒಮ್ಮೆ ಅರಿಶಿಣದಿಂದ ಹುಟ್ಟಿದಂತ ಮಗು ಮತ್ತೆ ಶಿರಶ್ಛೇದನ ಆಗಿ ಮತ್ತೆ ಆನೆ ತಲೆ ಇಟ್ಟು ಬರುತ್ತಲ್ಲ, ಈ ದ್ವಂದ್ವ ಎರಡೆರಡು ಸರಿ ಹುಟ್ಟು ಯಾಕೆ ಅಂದ್ರೆ, ಈ ಮೂಷಿಕಾಸುರ ಅದೇ ರೀತಿ ವರವನ್ನ ಕೇಳಿರ್ತಾನೆ, ನನ್ನನ್ನ ಕೊಲ್ತಕ್ಕಂಥ ಬಾಲಕ ಎರಡು ಸರಿ ಹುಟ್ಟಿರ್ಬೇಕು, ಅಂದ್ರೆ ಒಂದ್ಸರಿ ಸಾಯ್ಬೇಕು ಮತ್ತೆ ಹುಟ್ಟಬೇಕು, ಆ ರೀತಿ ಎರಡು ಹುಟ್ಟು ಆ ಒಂದು ಬಾಲಕನಿಗೆ ಇರಬೇಕು ಅಂತಕ್ಕಂಥದ್ದು.
ಹಾಗಾಗಿನೇ ಫಸ್ಟ್ ಟೈಮ್ ಪಾರ್ವತಿಯಿಂದ ಜೀವ ಕಳೆ ಬರುತ್ತೆ ಆ ಗೊಂಬೆಗೆ, ಆ ಮಗುವಾಗುತ್ತೆ. ಅದಾದ ನಂತರ ಶಿರಚ್ಛೇದನ ಆದ ಮೇಲೆ ಶಿವ ಆನೆ ತಲೆ ತರಿಸಿಟ್ಟು ಮತ್ತೆ ಜೀವ ಕೊಡ್ತಾರೆ. ಹಾಗಾಗಿ ಎರಡು ಹುಟ್ಟು ಆ ಬಾಲಕನಿಗಾಗುತ್ತೆ. ಹಂಗಾಗಿ ಆ ಒಬ್ಬ ರಾಕ್ಷಸನ ಸಂಹಾರಕ್ಕೆ ನೆರವಾಗುತ್ತೆ ಅಂತಕ್ಕಂಥದ್ದು. ಹಾಗಾಗಿ ಭಗವಂತನ ಲೆಕ್ಕಾಚಾರದಂತೆನೆ ಕೂಡ ಗಣೇಶನ ಒಂದು ಸೃಷ್ಟಿ ಆಗುತ್ತೆ. ಇವಾಗ ನಾವು ತಿಳ್ಕೊಳ್ಳೋಣ ಪಾರ್ವತಿ ದೇವಿ ಯಾವ ರೀತಿ ಗಣೇಶನ ಸೃಷ್ಟಿ ಮಾಡ್ತಾರೆ ಅಂತ. ಮೊದಲಿಗೆ ಹೇಳೋದಾದ್ರೆ, ಪಾರ್ವತಿ ದೇವಿ ಒಮ್ಮೆ ಸ್ನಾನಕ್ಕೆ ತೆರಳೋ ಸಂದರ್ಭದಲ್ಲಿ ನಂದಿಯನ್ನ ದ್ವಾರದಲ್ಲಿ, ಅಂದ್ರೆ ಅವ್ರನ್ನ ಕಾವಲು ಕಾಯಕ್ ನಿಲ್ಸಿ ಯಾರು ಬಂದ್ರು ಒಳಗಡೆ ಬಿಡಬೇಡ ಅಂತ ಹೇಳ್ಬಿಟ್ಟು ಸ್ನಾನಕ್ಕೆ ಹೋಗಿರ್ತಾರೆ. ಆದ್ರೆ ಶಿವ ಸರ್ವಂತರ್ಯಾಮಿ, ಎಲ್ಲೆಲ್ಲೋ ಲೋಕ ಸಂಚಾರ ಮಾಡ್ತಿರ್ತಾರೆ. ದಿಢೀರನ್ನು ಬರ್ತಾರೆ. ಬಂದ್ ನೋಡಿದಾಗ ನಂದಿ ಬಾಗ್ಲಲ್ಲಿ ಕಾಯ್ಕೊಂಡ್ ಕೂತಂತ ಸಂದರ್ಭ. ಈ ರೀತಿ ತಾಯಿ ಸ್ನಾನಕ್ಕೆ ಹೋಗಿದ್ರೆ ಅಂದಾಗ ನಾನು ಒಳಗಡೆ ಹೋಗ್ತೀನಿ ಅಂತ ಹೇಳಿದಾಗ ಇವನ್ ಬಿಡ್ತಾನೆ. ಯಾಕಂದ್ರೆ ಶಿವನ್ ಮೇಲಿದ್ದಂತ ಭಕ್ತಿ ನಂದಿಗೆ, ಹಾಗಾಗಿ ಅವನು ತಡೆಯೋ ಪ್ರಯತ್ನ ಕೂಡ ಕೈ ಹಾಕಲ್ಲ. ಅದಾದ ನಂತರ ಪಾರ್ವತಿ ಶಿವನನ್ನ ನೋಡಿದಾಗ ಕೋಪ ಬರುತ್ತೆ. ಯಾವ ರೀತಿ ಅಂದ್ರೆ, ನನಗೇನು ಬೆಲೆ ಇಲ್ವಾ, ನಾನು ಈ ರೀತಿ ನಂದಿಗೆ ಕೊಟ್ಟಂತ ಆಜ್ಞೆಯನ್ನ ಪರಿಪಾಲನೆ ಮಾಡ್ಲಿಲ್ವಲ್ಲ ಅಂತ ನೋವಾಗುತ್ತೆ. ನನ್ನ ಮಾತಿಗೇನು ಕಿಂಚಿತ್ತು ಬೆಲೆ ಇಲ್ದಂಗ ಆಯ್ತಲ್ಲ ಅನ್ನೋ ಒಂದು ಸಣ್ಣ ಒಂದು ಆಲೋಚನೆ ಬಂದಂತ ಸಂದರ್ಭ. ಆ ಒಂದು ವಿಚಾರವನ್ನ ಮನಸ್ಸಲ್ಲಿ ಘಾಸಿಯಾಗಿ ಇದಕ್ಕೇನಾದ್ರು ಪರಿಹಾರ ಮಾಡ್ಕೋಬೇಕು ಅನ್ನೋ ಕಾರಣಕ್ಕೇನೆ ಗಣೇಶನ ಸೃಷ್ಟಿ ಆಗುತ್ತೆ. ಹೀಗೆ ಒಂದು ದಿನ ಸ್ನಾನ ಮಾಡೋ ಸಂದರ್ಭದಲ್ಲಿ ಪಾರ್ವತಿ ದೇವಿ ತನ್ನ ಮೈಗೆ ಹಚ್ಕೊಂಡಂತ ಅರಿಶಿಣದಿಂದನೇ ಒಂದು ಗೊಂಬೆಯನ್ನ ಮಾಡ್ತಾರೆ. ಅದು ಮುದ್ದಾಗಿರುತ್ತೆ, ಒಂದು ಮನುಷ್ಯನ ರೂಪ ತಾಳುತ್ತೆ ಆ ಮಗು, ಆ ಒಂದು ಗೊಂಬೆ. ಆಗ ಈ ಗೊಂಬೆಗೆ ಏನೋ ಒಂದ್ ಸ್ವಲ್ಪ ಕಡಿಮೆ ಇದೆಯಲ್ಲ ಅಂತ ಯೋಚನೆ ಮಾಡುವಾಗ, ಜೀವ ಕಳೆ ಇಲ್ಲ, ಜೀವ ಕಳೆ ಕೊಟ್ರೆ ಈ ಒಂದು ಗೊಂಬೆ ಇನ್ನೂ ಚೆನ್ನಾಗಿ ಕಾಣ್ಬೋದು ಅಂತ ಯೋಚನೆ ಮಾಡಿ ಅದಕ್ಕೆ ಪಾರ್ವತಿ ದೇವಿ ಜೀವ ಕಳೆ ತುಂಬ್ತಾರೆ, ಜೀವ ತುಂಬ್ತಾರೆ. ಅದಾದ್ಮೇಲೆ ಅದು ಮುದ್ದಾದ ಮಗು, ಅಂದ್ರೆ ಅದು ಮನುಷ್ಯನ ರೂಪದಲ್ಲೇ ಇರುತ್ತಲ್ವಾ, ಹಾಗಾಗಿ ಆ ಒಂದು ಗೊಂಬೆ ಮಗುವಾಗಿದ್ದು ಪಾರ್ವತಿ ದೇವಿಗೆ ಎಲ್ಲಿಲ್ದ ಸಂಭ್ರಮ, ಒಂಥರ ಖುಷಿ, ಏನೋ ಒಂದು ಆನಂದ ಆ ಮಗುವನ್ನು ನೋಡಿ. ಯಾಕಂದ್ರೆ ಶಿವ ಕೂಡ ಯಾವಾಗ್ಲೂ ಪಾರ್ವತಿ ದೇವಿ ಜೊತೆ ಇರ್ಲಿಕ್ಕೆ ಸಾಧ್ಯನೇ ಆಗ್ತಿರಲಿಲ್ಲ. ತ್ರಿಕಾಲ ಸಂಚಾರಿ ಅವರು, ತ್ರಿಕಾಲ ಜ್ಞಾನಿ, ಎಲ್ಲಾ ಕಡೆ ಅಡ್ಡಾಡ್ಬೇಕು, ಅದರಲ್ಲೂ ಸ್ಮಶಾನನೇ ಅವರ ಫೇವ್ರೆಟ್ ಜಾಗ. ಹೀಗಿರುವಾಗ ಪಾರ್ವತಿ ದೇವಿಗೆ ಜೊತೆಲಿರ್ಲಿಕ್ಕೆ ಒಂದು ಮಗು ಅವಶ್ಯಕತೆ ಇತ್ತು. ಹಾಗಾಗಿ ಅವರಿಗೆ ಸ್ವಂತ ಮಗು ಆಗಿರಲಿಲ್ಲ. ಹಂಗಾಗಿನೇ ಗಣೇಶನ ಸೃಷ್ಟಿ ಮಾಡ್ಕೊಳ್ಳೋ ಒಂದು ಸಂದರ್ಭ. ಈ ಗಣೇಶನನ್ನ ಕಾವಲಿಗೆ ಇಟ್ಬಿಟ್ಟು ಸ್ನಾನಕ್ಕೆ ಅಂತ ಹೋಗ್ತಾರೆ. ಗಣೇಶಂಗೆ ಹೇಳ್ತಾರೆ, ಯಾರೇ ಬಂದ್ರು ಕೂಡ ನೀನು ಒಳಗಡೆ ಬಿಡಬಾರ್ದು, ಎಲ್ರನ್ನೂ ತಡೆದು ನಿಲ್ಲಿಸ್ಬೇಕು ಅಂತ ಹೇಳಿದಾಗ ತಮ್ಮ ಇಚ್ಛೆಯಂತೆ ಆಗ್ಲಿ ತಾಯಿ ಅಂತ ಹೇಳಿ ಆ ಒಂದು ಆಜ್ಞೆಯನ್ನ ಪರಿಪಕ್ವವಾಗಿ ಪಾಲಿಸ್ತಿರ್ತಾರೆ. ಲೋಕ ಸಂಚಾರಿ ಶಿವ ಕೈಲಾಸಕ್ಕೆ ಮರಳ್ತಾರೆ. ಮತ್ತೆ ಬಂದು ನೋಡಿದಾಗ ಈ ಹುಡುಗ ಈ ಬಾಗ್ಲಲ್ಲಿ ನಿಂತಿರ್ತಾರೆ. ಹೀಗೆ ಗಣೇಶನ ಮಾತಾಡಿಸಿ ಒಳಗಡೆ ಹೋಗ್ತೀನಿ ಅಂತ ಹೇಳಿದಾಗ ಗಣೇಶ ತಡೀತಾನೆ. ನನ್ನ ತಾಯಿಯ ಆಜ್ಞೆ ಆಗಿದೆ, ಅವರು ಸ್ನಾನ ಮಾಡ್ತಿದ್ದಾರೆ, ಹಾಗಾಗಿ ನೀವು ಹೋಗೋ ಆಗಿಲ್ಲ ಅಂತ ತಡೆದಾಗ ಶಿವನಿಗೆ ಕೋಪ ಬರುತ್ತೆ. ನನ್ನ ತಡಿತಕ್ಕಂಥ ಶಕ್ತಿ ಇದ್ಯಾವುದು ಅನ್ನೋ ಒಂದು ಕೋಪ ಬಂದಾಗ ಆತ ಎಷ್ಟು ಕೇಳಿದ್ರು ಬಿಡಲ್ಲ. ಹಂಗಾಗಿ ಆತನನ್ನ ತಮ್ಮ ತ್ರಿಶೂಲದಿಂದ ಶಿರಶ್ಛೇದನ ಮಾಡ್ಬಿಡ್ತಾರೆ.
ಈ ವಿಚಾರ ತಿಳಿದಂತ ಪಾರ್ವತಿ ಒಮ್ಮೆಲೆ ಬಂದು ನೋಡಿ ಕಿರ್ಚುತ್ತಾ ಬಹಳ ನೋವಾಗುತ್ತೆ. ತಾನು ಸೃಷ್ಟಿ ಮಾಡದಂತ ಮಗು ಆ ರೀತಿ ಬಿದ್ದಾಗ ನೋವಾಗಲ್ವಾ? ಆ ರೀತಿ ಆಗುತ್ತೆ. ಕೆಲವೊಂದು ಪುರಾಣಗಳ ಪ್ರಕಾರ ಶಿವ ಶಿರಚ್ಛೇದನ ಮಾಡ್ಬಿಟ್ಟು ಒಳಗಡೆ ಹೋಗ್ತಾರೆ ಪಾರ್ವತಿ ದೇವಿಯನ್ನ ಭೇಟಿಯಾಗಿ. ಆಗ ಖುಷಿನಲ್ಲಿ ಪಾರ್ವತಿ ದೇವಿ ಹೇಳ್ತಾರೆ, ಈ ರೀತಿಯ ಒಂದು ಮಗುವಿನ ಸೃಷ್ಟಿಯಾಗಿದೆ, ಮುದ್ದಾಗಿದೆ, ಆ ಮಗುವನ್ನ ನಾನು ಕಾವಲಿಗಿರಿಸಿದ್ದೆ, ನೀವ್ ಹೆಂಗ್ ಒಳಗಡೆ ಬಂದ್ರಿ ಅಂದಾಗ, ಆ ಮಗು ನೀವು ಸೃಷ್ಟಿ ಮಾಡಿದ್ದ, ನಾನು ಒಳಗಡೆ ಬರ್ಲಿಕ್ಕೆ ಅಂತ ಹೊರಟಾಗ ತಡೀತು, ಹಂಗಾಗಿ ನಾನು ಶಿರಚ್ಛೇದ ಮಾಡಿ ಬಂದೆ ಅಂತ ಹೇಳಿದಾಗ ಪಾರ್ವತಿ ದೇವಿಗೆ ಎಲ್ಲೆಲ್ಲದ ನೋವಾಗುತ್ತೆ ಅಂತಕ್ಕಂಥದ್ದು ಕೆಲವೊಂದು ಪುರಾಣಗಳ ಪ್ರಕಾರ ತಿಳ್ಕೊಂಡಿದೀವಿ. ಹಂಗಾಗಿ ಬಹಳ ನೋವಾಗುತ್ತೆ. ಆಕೆಯ ಕೋಪ, ಪಾರ್ವತಿ ದೇವಿ ಈ ವಿಚಾರ ನೋಡಿ ಆ ಮಗು ಅಲ್ಲಿ ಬಿದ್ದಿರೋದು ನೋಡ್ಬಿಟ್ಟು ಉಗ್ರಳಾಗ್ಬಿಟ್ಟು ಎಲ್ಲ ನಾಶ ಮಾಡ್ಬಿಡ್ತೀನಿ ಅಂತ ಹೇಳಿ ತುಂಬಾ ಕೋಪಿಷ್ಲಾಗ್ತಾಳೆ. ಎಲ್ಲದಕ್ಕೂ ಪರಿಹಾರ ಇದೆ, ಇದನ್ನೇನಾದ್ರೂ ಒಂದು ಸರಿ ಮಾಡ್ತೀನಿ, ತಲೆ ಕೆಡಿಸ್ಕೋಬೇಡಿ ಅಂತ ಹೇಳಿ ಸಮಾಧಾನ ಮಾಡಿ ಇಡೀ ಗಣಕೂಟನ ಕರೀತಾರೆ. ಶಿವನ ಗಣಕೂಟ ಎಲ್ಲ ಬರುತ್ತೆ. ಬಂದಂತ ಸಂದರ್ಭದಲ್ಲಿ ಶಿವ ಆಜ್ಞೆ ಮಾಡ್ತಾನೆ, ನೀವೆಲ್ಲರೂ ಈ ಕೂಡ್ಲೆ ತೆರಳಬೇಕು, ಉತ್ತರ ದಿಕ್ಕಿನಲ್ಲಿ ತಲೆ ಹಾಕಿ ಮಲಗಿರ್ತಕ್ಕಂಥ ಜೀವಿಯ ಶಿರವನ್ನು ಕತ್ತರಿಸ್ಬಿಟ್ಟು ತಗೊಂಡ್ ಬನ್ನಿ ಅಂತ ಹೇಳಿ ಆ ಗಣಕೂಟ ಕೇಳಿದಾಗ ಆ ಗಣಗಳೆಲ್ಲ ನಂದಿ ಸಮೇತ ಹೊರಟೋಗ್ತಾರೆ. ಆ ಗಣಗಳಿಗೆ ಪುಟ್ಟದಾದ ಆನೆ ಮರಿ ಉತ್ತರಕ್ಕೆ ತಲೆ ಹಾಕಿ ಮಲಗಿರ್ತಕ್ಕಂಥ ಒಂದು ದೃಶ್ಯ. ಆ ದೃಶ್ಯ ನೋಡ್ಬಿಟ್ಟು ಇದೇ ಸರಿಯಾದ ಶಿರ ಅಂತ ಹೇಳ್ಬಿಟ್ಟು ಆ ಆನೆಯ ತಲೆಯನ್ನ ಕಡ್ಕೊಂಡ್ ಬರ್ತಾರೆ. ಇಲ್ಲಿ ಎಗೇನ್ ಒಂದ್ ಪ್ರಶ್ನೆ, ಅಲ್ಲಿ ಆನೆನೇ ಯಾಕೆ ಮಲಗಿತ್ತು, ಬೇರೆ ಮಲಗಿರ್ಬೋದಿತ್ತಲ್ವಾ ಅಂತ. ಅದು ಹಾಗಿಲ್ಲ, ಅದು ಭಗವಂತನ ಲೀಲೆ. ಅಲ್ಲಿ ಆನೆಯನ್ನ ಸೃಷ್ಟಿ ಕೂಡ ಮಾಡಿ ಅಲ್ಲಿ ಮಲಗಿಸಿದ್ದು ಕೂಡ ಭಗವಂತನ ಲೀಲೆನೇ ಇರುತ್ತೆ, ಮತ್ತೇನು ಇರಲ್ಲ. ಹಾಗಾಗಿ ಆ ಒಂದು ಆನೆಯ ಮರಿಯ ಶಿರವನ್ನು ಕತ್ತರಿಸಿ ತಂದು ಶಿವನ ಕೈಲಿ ಕೊಟ್ಟಂತ ಸಂದರ್ಭ, ಶಿವ ಗಣೇಶನ ದೇಹಕ್ಕೆ ಅದನ್ನಿಟ್ಟುಬಿಟ್ಟು ಆ ಒಂದು ದೇಹಕ್ಕೆ ಜೀವ ಕೊಡ್ತಾರೆ. ಆಗ ಅವನು ಗಣನಾಯಕನಾಗಿ, ಗಣಪತಿಯಾಗಿ, ಗಣೇಶನಾಗಿ ಜಗತ್ತಿಗೆ ಪರಿಚಯ ಆಗ್ತಾನೆ. ಈಗ ಮೂಡುವಂತ ಪ್ರಶ್ನೆ ನಾನು ಅವಾಗಲೇ ತಿಳಿಸ್ದೆ, ಆನೆ ತಲೆಯನ್ನೇ ಯಾಕೆ ಕಡಿಬೇಕಾಯ್ತು? ಶಿವ ಮಗನ ತಲೆಯನ್ನ ಕಡ್ದಿದ್ರ ಹಿಂದೆ ಏನಾದ್ರೂ ಒಂದು ಕತೆ ಇರ್ಬೋದಾ ಅಂದ್ರೆ ಖಂಡಿತ ಶಿವನ್ಗೂ ಕೂಡ ಒಂದು ಶಾಪ ಇರುತ್ತೆ. ಹಾಗಾಗಿ ತನ್ನ ಮಗನ ತಲೆಯನ್ನ ಕಡಿಯೋ ತರ ಆಗುತ್ತೆ. ಈ ಹಿಂದೆ ಒಂದು ಕಥೆ ಇರುತ್ತೆ. ಆ ಕಥೆ ಏನಪ್ಪಾ ಅಂತ ಹೇಳಿದ್ರೆ, ಮಾಲಿ ಸುಮಾಲಿ ಅಂತಕ್ಕಂಥ ಇಬ್ರು ರಾಕ್ಷಸರು ಇರ್ತಾರೆ. ಅವರಿಬ್ರು ಶಿವನ ಭಕ್ತರಾಗಿರ್ತಾರೆ. ಆದ್ರೆ ಸೂರ್ಯದೇವನ್ಗೂನು ಇವ್ರಿಗೂನು ಒಂದು ಭೀಕರವಾದಂತ ಯುದ್ಧ ನಡೆಯುತ್ತೆ. ಈ ಯುದ್ಧದಲ್ಲಿ ಸೂರ್ಯದೇವ ತಮ್ಮ ಶಕ್ತಿಯಿಂದ ರಾಕ್ಷಸರ ಸಂಹಾರ ಮಾಡ್ತಾನೆ. ಇಂಥ ಸಂದರ್ಭದಲ್ಲಿ ರಾಕ್ಷಸರು ಶಿವನಲ್ಲಿ ಮೊರೆ ಕೇಳ್ತಾರೆ, ಭಗವಂತ ಈ ರೀತಿ ಆಗ್ತಾ ಇದೆ ಅಂತ. ಶಿವ ಸೂರ್ಯನ ಶಿರವನ್ನೇ ತ್ರಿಶೂಲದಿಂದ ಕತ್ತರಿಸ್ಬಿಡ್ತಾರಂತೆ. ಆಗ ಇಡೀ ಲೋಕ ಕತ್ಲಲ್ಲಿ ಮುಳುಗೋಗುತ್ತೆ. ಇಂಥ ಸಂದರ್ಭದಲ್ಲಿ ಸೂರ್ಯನ ತಂದೆ ಕಶ್ಯಪ ಮುನಿಗಳು ಇದನ್ನ ನೋಡ್ಬಿಟ್ಟು, ಈಗ ಮಕ್ಕಳ ತಲೆಯನ್ನ ಕಡ್ದಾಗ ನೋವಾಗಲ್ವಾ, ಅದೇ ರೀತಿ ಅವ್ರಿಗೂ ಕೂಡ ನೋವಾಗುತ್ತೆ. ಕಶ್ಯಪ ಮುನಿಗಳು ಶಿವನಿಗೆ ಒಂದು ಶಾಪ ನೀಡ್ತಾರೆ.
ನೀನು ನನ್ನ ಮಗನ ತಲೆ ಕಡ್ದಿದ್ಯಲ್ಲ, ಮುಂದೊಂದು ದಿವಸ ನೀನು ಕೂಡ ನನ್ನ ರೀತಿ ಪುತ್ರ ಶೋಕದಲ್ಲಿ ಮುಳುಗಬೇಕು, ನಿನ್ನ ಮಗನ ತಲೆಯನ್ನ ನೀನೇ ಕಡಿಯೋ ತರ ಒಂದು ಶಾಪ ನುಡಿದ್ ಬಿಡ್ತಾರೆ. ಆದ್ರೆ ಶಿವನಿಗೆ ಎಂತ ಶಾಪ? ಸ್ಮಶಾನ ರುದ್ರನಿಗೆ ಯಾರು ಶಾಪ ಇಡ್ಲಿಕ್ಕಾಗುತ್ತೆ? ಆ ಶಾಪ ಎಲ್ಲ ವರ್ಕ್ ಆಗುತ್ತ ಅಂದ್ರೆ ಖಂಡಿತ ಶಾಪ ತಗುಲಲ್ಲ. ಆದ್ರೆ ಮೂಷಿಕಾಸುರನ ಅಟ್ಟಹಾಸ ಅತಿಯಾಗಿರುತ್ತೆ, ಅದನ್ನ ನಿಲ್ಲಿಸ್ಬೇಕು ಅಂತ ಹೇಳಿದಾಗ ಈ ರೀತಿ ಒಂದು ವಿಚಾರ ಆಗ್ಲೇಬೇಕು. ಹಾಗಾಗಿ ಅದು ಕೂಡ ಭಗವಂತನ ಸೃಷ್ಟಿಯಾಗಿರುತ್ತೆ. ತನ್ನ ಮಗನ ಶಿರಚ್ಛೇದನ ಆದ ನಂತರನೇ ಎರಡು ಹುಟ್ಟಾಗುತ್ತೆ ಆ ಒಂದು ದೇಹಕ್ಕೆ. ಹಾಗಾಗಿ ಮೂಷಿಕಾಸುರನ ಸಂಹಾರ ಆಗ್ಲಿಕ್ಕೆ ಒಂದು ಅವಕಾಶ ಇರುತ್ತೆ. ಹಂಗಾಗಿ ಈ ಒಂದು ಕಶ್ಯಪ ಮುನಿಗಳ ಶಾಪ ಶಿವನಿಗೆ ತಟ್ಟಿ ಮಗನನ್ನ ಕೊಲ್ಲೋ ತರ ಆಗುತ್ತೆ. ಹಾಗಾಗಿ ಕಶ್ಯಪರ ಒಂದು ಶಾಪ ಶಿವನ ಮೇಲೆ ಆಗಿದ್ರಿಂದನೇ ತಮ್ಮ ಮಗ ಗಣೇಶನನ್ನ ಕೊಲ್ಲೋ ತರ ಆಗುತ್ತೆ, ಶಿರಚ್ಛೇದನ ಮಾಡೋ ತರನೇ ಆಗುತ್ತೆ. ಹಾಗೇನೆ ನೀವೆಲ್ಲರೂ ಇನ್ನೊಂದು ಪ್ರಶ್ನೆ ಹುಡುಕ್ತೀರಿ, ಏನಪ್ಪಾ ಅಂದ್ರೆ ಯಾಕೆ ಆನೆ ತಲೆ ತಂದ್ರು, ಅಲ್ಲೇ ಇದ್ದಂತ ತಲೆ ಅದನ್ನೇ ಜೋಡಿಸಿ ಜೀವ ಕೊಡ್ಬೋದಿತ್ತಲ್ವಾ ಅಂದ್ರೆ ಖಂಡಿತ ಸತ್ಯ, ಹಂಗಾಗ್ತಿತ್ತು, ಅದೇನ್ ದೊಡ್ಡ ವಿಷಯ ಅಲ್ಲ. ಆದರೆ ಎರಡು ಜೀವಿಗಳನ್ನ ಹೊಂದಿದಂತ ಆ ಬಾಲಕ ಆಗಿರ್ಬೇಕು, ಎರಡು ಜೀವ ಆ ಮಗುನಲ್ಲಿ ಇರ್ಬೇಕು, ಒಂದು ಮನುಷ್ಯಂದು ಒಂದು ಪ್ರಾಣಿದು, ಆಗ ಮಾತ್ರ ಮೂಷಿಕಾಸುರನ ವಧೆ ಆಗೋದು. ಹಾಗಾಗಿ ಈ ಒಂದು ವಿಚಾರ ಬರುತ್ತೆ. ಇದ್ರ ಜೊತೆಗೆ ಏನಪ್ಪಾ ಅಂತ ಹೇಳಿದ್ರೆ, ಪಾರ್ವತಿ ದೇವಿಯ ಪ್ರಸಾದ ಅಥವಾ ಶಕ್ತಿಯಿಂದ ಹುಟ್ಟಿದಂತ ಮಗುಗೆ ಅದ್ ಎಲ್ಲಿಲ್ದಂತ ಒಂದಷ್ಟು ಅಹಮ್ಮು, ದುರಂಕಾರ ಅಂದ್ರೂ ತಪ್ಪಾಗ್ಲಿಕ್ಕಿಲ್ಲ. ಯಾಕಂದ್ರೆ ಆ ಮಗುಗೆ ಅಂತ ಶಕ್ತಿನ ಪಾರ್ವತಿ ದೇವಿ ತುಂಬಿರ್ತಾರೆ. ಅಲ್ಲಿ ಬಾಗ್ಲಲ್ಲಿ ನಿಲ್ಸೋಗ್ಬೇಕಾದ್ರೆ ನಿನಗೆ ಈ ಲೋಕದಲ್ಲಿ ಯಾರನ್ನ ಬೇಕಾದ್ರೂ ನೀನ್ ಸೋಲ್ಸೋ ಅಂತ ಶಕ್ತಿ ನಿನಗೆ ನಾನ್ ತುಂಬ್ತೀನಿ ಅಂತ ಹೇಳ್ಬಿಟ್ಟು ಶಕ್ತಿ ಕೊಟ್ಟು ಹೋಗಿರ್ತಾರೆ. ಆ ಒಂದು ಅಹಂಕಾರ ಆ ಮಗುವಿನ ತಲೆಲಿರುತ್ತೆ. ಆ ತಲೆಯ ಸಂಹಾರ ಆದ ನಂತರ ಆನೆಯ ತಲೆ ಇಟ್ಟಾಗ ಜಗತ್ತಿಗೆ ಒಬ್ಬ ಜ್ಞಾನಿ ಆಗ್ತಾನೆ. ಹಾಗೇನೆ ಪ್ರತಿಯೊಂದಕ್ಕೂ ಗಣಪತಿಯನ್ನ ಮೊದಲಿಗೆ ಪೂಜಿಸಿ ಪ್ರಥಮ ವಂದಿತ, ಪ್ರಥಮ ಪೂಜಿತ ಅಂತ ಹೇಳೋದು. ಆತನ ಪೂಜೆ ಆದ ನಂತರನೇ ಪ್ರತಿಯೊಂದು ನಡೆಯೋದು. ಹಂಗಾಗಿನೇ ಆತ ಅಂತ ಜ್ಞಾನಿ ಆಗಿರ್ತಾನೆ. ಶಿರಶ್ಛೇದನಕ್ಕೂ ಒಂದು ಕಾರಣ ಇದೆ. ಏನಪ್ಪಾ ಅಂತ ಹೇಳಿದ್ರೆ, ಪಾರ್ವತಿ ದೇವಿ ಗಣೇಶನನ್ನ ಕಾವಲಿಗೆ ಇಟ್ಟಂತ ಸಂದರ್ಭ, ನೀನು ಯಾರನ್ನು ನಿನ್ನನ್ನ ಸೋಲ್ಸೋರೇ ಇಲ್ಲ ಈ ಜಗತ್ನಲ್ಲಿ ಅಂತ ಶಕ್ತಿನ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಆ ಒಂದು ಮಗುವಿಗೆ ಶಕ್ತಿನ ತುಂಬಿಟ್ಟು ನಿನ್ನನ್ನ ಸೋಲ್ಸೋರು ಯಾರು ಇಲ್ಲ ಅನ್ನೋ ಒಂದು ಮಾನಸಿಕವಾಗಿ ಆತನಿಗೆ ತುಂಬಿಕೊಂಡಿರುತ್ತೆ. ಹಾಗಾಗಿನೇ ಅವನು ಶಿವನ ವಿರುದ್ಧನೇ ಆ ಕದನಕ್ಕಿಳಿದು ಶಿರಶ್ಛೇದನ ಆಗೋದು. ಹಾಗಾಗಿ ಅಂತ ದುರಹಂಕಾರ ಅಥವಾ ಅಹಂ ಇರ್ತಕ್ಕಂಥ ತಲೆ ಆ ಮಗುವಿದಾಗಿರುತ್ತೆ, ಅದರ ಶಿರ ನೆರಳು ಉರುಳಲೇಬೇಕಾಗಿರುತ್ತೆ. ಹಂಗಾಗಿನೇ ಆತನ ಶಿರಶ್ಛೇದ ಆಗುತ್ತೆ. ಯಾಕಂದ್ರೆ ಶಿವನ ವಿರುದ್ಧನೇ ಹೋದನಲ್ವಾ, ಹಂಗಾಗಿ ಮುಕ್ಕಣ್ಣನಿಗೆ ಬಗ್ದವನು ಅಂದಾಗ ಅವನ ತಲೆ ಇನ್ನೆಂತದಿರ್ಬೇಕು, ಹಾಗಾಗಿನೇ ಅದರ ಶಿರಶ್ಛೇದ ಆಗುತ್ತೆ. ಇನ್ನೊಂದು ಪ್ರಶ್ನೆ ಏನಪ್ಪಾ ಅಂದ್ರೆ, ಶಿವ ಯಾರಿಗೂ ಕೂಡ ಅದರಲ್ಲೂ ಪ್ರಾಣಿಗಳಿಗಂತೂ ಹಾನಿನೇ ಮಾಡಲ್ಲ, ಯಾಕೆ ಶಿರವನ್ನು ಕತ್ತರಿಸ್ದ ಅನ್ನೋ ಪ್ರಶ್ನೆ ಮೂಡೇ ಮೂಡುತ್ತೆ. ಅಲ್ಲೊಂದು ತರ್ಕ ಇದೆ, ಅದು ಕೂಡ ವೆರಿ ಇಂಟ್ರೆಸ್ಟಿಂಗ್ ಕಥೆ. ಆ ಕಥೆನ ಕೇಳಿ ಚೆನ್ನಾಗಿದೆ. ಈ ಹಿಂದೆ ಕೂಡ ಈ ಹಿಂದೆ ಕೂಡ ಗಜಾಸುರ ಅಂತಕ್ಕಂಥ ರಾಕ್ಷಸ ಇರ್ತಾನೆ. ಅವನು ಕೂಡ ಪರಶಿವನ್ಗೆ ಭಕ್ತನಾಗಿರ್ತಾನೆ, ಶಿವನ ಆರಾಧಕನಾಗಿರ್ತಾನೆ. ಅವನು ಕೂಡ ಸೇಮ್ ಒಂದು ವರ ಕೇಳಬೇಕು ಅನ್ನೋ ಒಂದು ಇಂಗಿತ ಇಟ್ಕೊಂಡು ಶಿವನ ಕುರಿತು ತಪಸ್ಸಿಗೆ ಕೂತಿರ್ತಾನೆ. ಅವನ ವರ ಏನು ಅವನು ಕೇಳಿದ್ದು ಅಂತ ಹೇಳಿದ್ರೆ, ಶಿವ ನನ್ನ ಹೊಟ್ಟೆನಲ್ಲಿ ಬಂದಿ ಆಗಬೇಕು, ಬಂದಿಯಾಗಿ ಕುತ್ಕೋಬೇಕು ಅಂತಕ್ಕಂಥ ವರ. ಇದನ್ನ ಕೇಳಿದಂತ ಶಿವ ತಥಾಸ್ತು ಅಂತ ಹೇಳ್ತಾರೆ. ಹಂಗಾಗಿ ಗಜಾಸುರನ ಹೊಟ್ಟೆನಲ್ಲಿ ಶಿವ ಉಳ್ಕೊಳ್ಳೋ ತರ ಆಗುತ್ತೆ. ಅಲ್ಲೇ ಇರೋ ತರ ವರ ಕೇಳಿದ್ಕೆ ಆ ವರನ ಪಡ್ಕೊಂಡಂತ ಗಜಾಸುರ ತಮ್ಮ ಹೊಟ್ಟೆನಲ್ಲಿ ಶಿವನನ್ನ ಇರಿಸ್ಕೊಂಡಿರ್ತಾನೆ. ತಥಾಸ್ತು ಅಂದ ಕೂಡ್ಲೆ ಶಿವ ನೇರವಾಗಿ ಗಜಾಸುರನ ಹೊಟ್ಟೆ ಸೇರ್ಬಿಡ್ತಾರೆ. ಆದ್ರೆ ಗಜಾಸುರನ ಹೊಟ್ಟೆ ಸೇರಿದ್ರೆ ಇಲ್ಲಿ ಮುಂದಿನ ಈ ತ್ರಿಲೋಕದ ಕಥೆ ಏನಾಗಬೇಕು? ಶಿವ ಹೋಗಿ ಅಲ್ಲಿ ಕೂತ್ರೆ ಅನ್ನೋ ವಿಚಾರ ತಿಳಿದಂತ ಪಾರ್ವತಿ ದೇವಿ ವಿಷ್ಣು ದೇವರಲ್ಲಿ ಮೊರೆ ಇಟ್ಟು, ಈ ರೀತಿ ಆಗಿದೆ, ನೀವೇನಾದ್ರೂ ಇದಕ್ಕೊಂದು ಪರಿಹಾರ ಹುಡುಕೊಡ್ಬೇಕು ಅಂತ ಹೇಳ್ಬಿಟ್ಟು ಕೇಳ್ಕೊಂಡಾಗ ವಿಷ್ಣು ಮಾಯಾರೂಪದಲ್ಲಿ ನಂದಿ ಸಮೇತ ಶಿವನನ್ನ ಹುಡ್ಕೊಂಡು ಹೊರ್ತಾರೆ. ಇನ್ನೇ ಗೊತ್ತೇ ಇರುತ್ತಲ್ವ ಅವ್ರಿಗೆಲ್ಲಾರ್ಗುನು, ಗಜಾಸುರನ ಒಂದು ಅವನ ಸಾಮ್ರಾಜ್ಯ ಇರುತ್ತಲ್ಲ, ಅಲ್ಲಿಗೆ ಹೋಗ್ತಾರೆ. ಅಲ್ಲಿ ನಂದಿ ನೃತ್ಯವನ್ನೆಲ್ಲ ಮಾಡ್ಬಿಟ್ಟು ಅವ್ರನ್ನ ಒರೆಸ್ಕೊಳ್ತಾರೆ. ನಂದಿಯ ನೃತ್ಯದಿಂದ ಪ್ರಸನ್ನನಾದಂತ ಖುಷಿಪಟ್ಟಂತಹ ಆ ಗಜಾಸುರ ಕೇಳ್ತಾನೆ, ನಿನ್ಗೇನು ವರ ಬೇಕು ಕೇಳು, ನಾನು ಕೊಡ್ತೀನಿ ಅಂತ. ಇಮಿಡಿಯೇಟ್ ನಂದಿ ಕೇಳೋದು, ಶಿವನನ್ನ ಬಂಧ ಮುಕ್ತನಾಗಿ ಮಾಡು, ಬಿಡುಗಡೆ ಮಾಡು ಅಂತ ಕೇಳಿದಾಗ ಶಿವನಲ್ಲೇ ಕೋರಿಕೆ ಇಡ್ತಾರೆ. ಅದೇನಪ್ಪಾ ಅಂತ ಹೇಳಿದ್ರೆ, ನಾನು ಯಾವತ್ತೂ ಕೂಡ ಜನರ ಮನಸ್ಸಿನಲ್ಲಿ ಅಮರನಾಗಿ ಉಳ್ಕೋಬೇಕು, ನಾನು ಎಲ್ರಿಗಿಂತ ಜ್ಞಾನಿ ಆಗಿರ್ಬೇಕು, ಈ ರೀತಿಯಾಗಿ ನಮ್ಗೊಂದು ವರ ಕೊಡಿ ಅಂತ ಕೇಳ್ಕೊಂಡು ಕಂಡೀಷನ್ ಇಟ್ಟುಬಿಟ್ಟು ಶಿವನಲ್ಲಿ ಹೊರಗಡೆ ಬಿಡೋ ಒಂದು ಪ್ರಯತ್ನ ಮಾಡ್ತಾರೆ. ಶಿವ ಅವ್ರಿಗೆ ವರವನ್ನು ನೀಡಿ, ನೀನು ಮುಂದಿನ ಜನ್ಮದಲ್ಲಿ ಆನೆಯಾಗಿ ಹುಡ್ತೀಯ, ನಿನ್ನನ್ನು ಸಮಯ ಬಂದಾಗ ನನ್ನ ಗಣಗಳು ನಿನ್ನ ಬಳಿ ಬರ್ತಾರೆ, ಆಗ ನಿನ್ನ ಆಸೆ ಪೂರೈಸುತ್ತೆ ಅಂತ ಹೇಳ್ಬಿಡ್ತಾರೆ. ನೀನು ಜ್ಞಾನಿಯಾಗಿ ಸದಾ ನನ್ನ ಜೊತೆ ಇರ್ತೀಯ ಅಂತ ಕೂಡ ವರನ ನೀಡ್ಬಿಡ್ತಾರೆ ಶಿವ. ಅದೇ ಕಾರಣಕ್ಕೆ ಮೂಷಿಕಾಸುರನ ಸಂಹಾರಕ್ಕಾಗಿ ಆನೆಯ ತಲೆ ಮನುಷ್ಯನ ದೇಹ ಹೊತ್ತಂತ ಬಾಲಕ ಈ ಒಂದು ಲೀಲೆಗೆ ಮುಖ್ಯವಾದ ಪಾತ್ರ ವಹಿಸೋನೆ ನಮ್ಮ ಗಣೇಶ. ಶಿವನ ಸೃಷ್ಟಿ, ಕಶ್ಯಪ ಮುನಿಗಳ ಶಾಪ ಕೊಟ್ಟಿದ್ದು, ಇದೆಲ್ಲ ಕೂಡ ಶಿವನಿಗೆ ಗೊತ್ತಿದ್ದೆ, ಇದು ಗೊತ್ತಿಲ್ಲದಲ್ಲೇ ಯಾವುದು ಆಗಿದ್ದಲ್ಲ. ಪಾರ್ವತಿ ದೇವಿ ಮಗುವನ್ನ ಸೃಷ್ಟಿ ಮಾಡಿದ್ದು ಕೂಡ ಶಿವನ ಇಚ್ಛೆನೆ, ಅದರಲ್ಲೇನು ಎರಡನೇ ಮಾತೇ ಇಲ್ಲ. ಹಾಗೇನೆ ಗಜಾಸುರ ಶಿವನ ಇಚ್ಛೆ ಅಂತಾನೆ ವರನ ಬೇಡಿರ್ತಾರೆ. ಹಂಗಾಗಿ ಮೂಷಿಕಾಸುರನ ಸಂಹಾರಕ್ಕೆ ಈ ಬಾಲಕನ ಸೃಷ್ಟಿ ಕೂಡ ಭಗವಂತ ಶಿವನಿಂದಲೇ ಸೃಷ್ಟಿ ಆಗುತ್ತೆ ಅಂತಕ್ಕಂಥದ್ದು. ನೋಡಿ, ಎಂತೆಂತ ಕಥೆ ಇದೆ ಇದ್ರ ಹಿಂದೆ ಅಂದ್ರೆ, ಈ ಕಥೆ ಕೇಳುವಾಗ ಬಹಳ ಸಂತೋಷ ಆಗುತ್ತೆ, ಖುಷಿ ಆಗುತ್ತೆ. ಇಲ್ಲಿ ಇನ್ನೊಂದು ಪ್ರಶ್ನೆ ಉದ್ಭವ ಆಗುತ್ತೆ, ಗಣಪತಿನ ಹೆಸರು ಹೆಂಗ್ ಬಂತು ಅಂದ್ರೆ, ಇಲ್ಲಿ ಗಣಗಳಿಗೆಲ್ಲ ಮೂಲ ಯಾರು, ಗಣಗಳಿಗೆಲ್ಲ ಅಧಿಪತಿ ಅಥವಾ ಪತಿ ಯಾರು ಅನ್ನೋ ವಿಷಯ ಬರುತ್ತೆ. ಆಗ ಈ ಗಣೇಶನ್ಗೆ ಮತ್ತೆ ಕಾರ್ತಿಕೇಯ ಷಣ್ಮುಖನಿಗೂ ಶಿವನಿಗೂ ಬೀಳುತ್ತೆ. ಅಲ್ಲಿ ಬುದ್ಧಿವಂತರು ಯಾರು ಇರ್ತಾರೆ ಅವ್ರಿಗೆ ಮಾತ್ರ ಈ ಪಟ್ಟ ಸಿಗುತ್ತೆ ಅನ್ನೋ ವಿಚಾರ ತಿಳಿದಾಗ ಕೆಲವೊಂದು ಅಲ್ಲೊಂದು ಟಾಸ್ಕ್ ನಡೆಯುತ್ತೆ. ಆ ಟಾಸ್ಕ್ ಕುರಿತು ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅಲ್ಲಿ ಕೂಡ ಒಂದಷ್ಟು ನದಿಗಳಿಗೆ ಮುಳುಗಬೇಕು. ಆ ಎಲ್ಲಾ ಸಾವಿರಾರು ನದಿಗಳಿಗೆ ಯಾರು ಮುಳುಗಿ ಬೇಗ ಬರ್ತಾರೆ ಅವರು ಈ ಅಧಿಪತಿ ಆಗ್ತಾರೆ ಗಣಗಳಿಗೆ ಅಂತ ತಿಳಿಸಿದಾಗ, ಮೊದ್ಲಿಗನಾಗಿ ಗಣೇಶ ಷಣ್ಮುಖನ್ಗಿನ್ನ ಮುಂಚೆ ಹೋಗಿ ಎಲ್ಲಾ ಕಡೆ ನದಿಯಲ್ಲಿ ಮಿಂದು ಬರ್ತಿರ್ತಾರೆ. ಇದನ್ನ ನೋಡಿದಂತ ಷಣ್ಮುಖನ್ಗೆ ಆಶ್ಚರ್ಯ ಆಗುತ್ತೆ. ನನಗಿನ್ನ ದಪ್ಪ ಇರೋನು, ನನಗಿನ್ನ ಹಿಂಗಿರೋನು, ಅದ್ ಹೆಂಗಾದ್ರೂ ಈ ರೀತಿಯಾಗಿ ನನಗಿನ್ನ ಮುಂಚೆ ಬರ್ತಾನೆ ಅಂದಾಗ ಅಲ್ಲಿ ಕೂಡ ಒಂದು ವಿಶೇಷವಾದ ವಿಚಾರ ಇರುತ್ತೆ. ಶಿವನಲ್ಲೇ ಇವ್ರು ಬೇಡ್ತಾರೆ ಗಣೇಶ, ಅಪ್ಪ ನಾನು ಯಾವ ರೀತಿಯಾಗಿ ಈ ಒಂದು ಇದರಲ್ಲಿ ಪರೀಕ್ಷೆನಲ್ಲಿ ಗೆಲ್ಲೋದು ಅಂದಾಗ ಆ ವಿಷ್ಣುವನ್ನ ಅಥವಾ ನಾರಾಯಣನ ಒಂದು ಜಪ ಮಾಡಿದಾಗ ಈ ವಿಚಾರ ಬರುತ್ತೆ. ಅದನ್ನ ಬೇಕಂದ್ರೆ ನೆಕ್ಸ್ಟ್ ವಿಡಿಯೋದಲ್ಲಿ ನಿಮ್ಗೆ ಇಂಟ್ರೆಸ್ಟ್ ಇದ್ರೆ ಕೇಳೋ ತರ ಇದ್ರೆ ಕೇಳಿ, ನಾನು ತಿಳಿಸೋ ಪ್ರಯತ್ನ ಮಾಡ್ತೀನಿ. ಹಂಗಾಗಿ ಆ ಒಂದು ಪಂದ್ಯದಲ್ಲಿ ಗಣೇಶನ ಗೆದ್ದಂತ ಸಂದರ್ಭ ಇಡೀ ಗಣಕೂಟ ಗಣೇಶನನ್ನೇ ಒಪ್ಕೊಳ್ಳುತ್ತೆ, ಗಣಗಳಿಗೆಲ್ಲ ಅಧಿಪತಿ ಅಂತ. ಹಾಗಾಗಿ ಗಣಪತಿ ಅಂತ ಹೆಸರು ಬಂತು. ನೀವೆಲ್ಲರೂ ಕೂಡ ಓಂ ಶ್ರೀ ಗಣೇಶಾಯ ನಮಃ, ಓಂ ಗಂ ಗಣಪತಿಯೇ ನಮಃ ಈ ರೀತಿಯಾಗಿ ಯಾವಾಗ್ಲೂ ಧ್ಯಾನಿಸ್ತೀರಿ ಗಣೇಶನ. ಎಂತ ವಿಘ್ನ ಇರ್ಲಿ, ಎಂಥದೇ ಇರ್ಲಿ, ಗಣೇಶನ ನೆನೆದರೆ ಸರ್ವ ದೋಷ ಪರಿಹಾರಗಳಾಗತ್ತೆ. ಎಂಥದೇ ವಿಘ್ನಗಳಿದ್ರು ನಿವಾರಣೆ ಮಾಡ್ತಾನೆ. ಅಂತ ಶಕ್ತಿ ಇರೋ ಏಕೈಕ ದೇವರು ಅಂದ್ರೆ ಗಣಪತಿ. ಹಾಗಾಗಿನೇ ಗಣಪತಿಯನ್ನ ಪ್ರಥಮ ಪೂಜಿತ ಅಂತ ಹೇಳೋದು. ಈ ಎಲ್ಲ ವಿಚಾರ ನೀವು ಕೇಳುವಾಗ ತಿಳ್ಕೊಳ್ಳುವಾಗ ನಿಜವಾಗ್ಲೂ ಗಣೇಶನ ಬಗ್ಗೆ ಆಗ್ಬೋದು, ಶಿವನ ಲೀಲೆ ಬಗ್ಗೆ ಆಗ್ಬೋದು, ಒಂದಕ್ಕೊಂದಕ್ಕೊಂದಕ್ಕೆ ಹೆಂಗೆ ಎಣೆದಿದ್ದಾರೆ ಅವತ್ತಿನ ಕಾಲಕ್ಕೆ ಅಂದ್ರೆ ತುಂಬಾ ಜನ ಕೇಳೋದದೇ, ಶಿವನ್ಗೆ ಇದೆಲ್ಲ ಗೊತ್ತಿದ್ರು ಯಾಕೆ ಕಡ್ದ, ಹಂಗಂದ್ರೆ ಇದೆಲ್ಲ ಕಟ್ಟುಕತೆ. ಯಾವುದು ಕಟ್ಟುಕತೆ ಅಲ್ಲ. ಇಲ್ಲಿ ಸಿನಿಮಾಗಳನ್ನ ನಾವು ನೋಡ್ಬೇಕಾದ್ರೆ ಡೈರೆಕ್ಟರ್ ಹೆಂಗೆ ಹೀರೋನ ಬಿಡೋದು ಅಥವಾ ವಿಲನ್ಗೂ ಫೈಟ್ ಇಟ್ಟೋದು ಅಥವಾ ಇನ್ಯಾರನ್ನೋ ಕೊಲೆ ಮಾಡೋದು, ಇನ್ನೆಲ್ಲ ಆಕ್ಸಿಡೆಂಟು, ಅದೆಲ್ಲಾನು ಡೈರೆಕ್ಟರ್ ಕೈಲಿರುತ್ತೆ. ಅವ್ರು ಹೆಂಗ್ ಹೇಳ್ತಾರೆ ಹಂಗ್ ನಡೀತಾ ಇರುತ್ತೆ. ಆ ಡೈರೆಕ್ಟರ್ ಯಾರು ಅಂದ್ರೆ ಭಗವಂತ. ಈ ವಿಷಯದಲ್ಲಿ ಇದೇ ರೀತಿ ಇಲ್ಲಿ ಹೆಂಗ್ ಡೈರೆಕ್ಷನ್ಸ್ ಇಟ್ಕೊಂಡು ಯಾವ ರೀತಿ ಆಡಿಸಿ ನಮ್ಮನ್ನೆಲ್ಲ ಸೀರಿಯಲ್ಗಳು ಡುಮ್ ಡುಮ್ ಅಂತ ತೋರಿಸ್ತಾರಲ್ಲ, ಅದೇನೇನ್ ನಿಜನಾ? ಅದೇನೇನು ಯಾರೋ ಅವ್ರಿಗೆ ಬೇಕಾದಂಗ್ ಮಾಡಿರಲ್ಲ ನಾಟಕಗಳನ್ನ ಅಥವಾ ಒಂದು ನಟನೆಯನ್ನ ಅಥವಾ ಆ ಒಂದು ಧಾರಾವಾಹಿಗಳನ್ನ, ಅದೆಲ್ಲ ಡೈರೆಕ್ಟ್ರು ನಿರ್ದೇಶಕನ ಕೈಲಿರುತ್ತೆ. ಆ ಕಥೆ ಹೇಗೆ ಹೋಗ್ಬೇಕನ್ನೋದು ಅವನ ಕೈಲಿರುತ್ತೆ, ಆ ರೀತಿ ಮಾಡಿಸ್ತಾನೆ. ಇಲ್ಲೂ ಕೂಡ ನಿರ್ದೇಶಕ, ಪ್ರೊಡ್ಯೂಸರು ಪ್ರತಿಯೊಂದು ಕೂಡ ಭಗವಂತ ಶಿವ, ಶಿವನ ಲೀಲೆಯಿಂದಲೇ ಇದೆಲ್ಲ ಆಗೋದು. ಇದೆಲ್ಲ ನೀವು ಒಂದಕ್ಕೊಂದಕ್ಕೊಂದಕ್ಕೆ ಆ ಎಣೆದಿರೋ ರೀತಿ ಅದ್ಭುತವಾಗಿದೆ. ಇದ್ರ ಬಗ್ಗೆ ನೀವು ತಿಳ್ಕೊಂಡಾಗ ಗಣೇಶನ ಬಗ್ಗೆ ಇನ್ನೂ ಪ್ರೀತಿ ಜಾಸ್ತಿ ಆಗುತ್ತೆ. ಇಲ್ಲಿ ಆ ದ್ವಂದ್ವಗಳು ಹೆಂಗೆ ಸೃಷ್ಟಿ ಆಗುತ್ತೆ ಅನ್ನೋದಕ್ಕೆ. ಮತ್ತೆ ಈಗ ನಾನು ಮೂಷಿಕಂದು ಹೇಳ್ತಾ ಇದ್ದೆ, ಅದ್ರದ್ದು ಒಂದು ಸಖತ್ ಸ್ಟೋರಿ ಇದೆ. ಮೂಷಿಕಂದು ಹೆಂಗೆ ಎಂಡ್ ಆಗುತ್ತೆ ಅಂದ್ರೆ, ಅವನ ಉಪಟಳ ಜಾಸ್ತಿ ಆದಂತ ಸಂದರ್ಭ ಅಲ್ಲಿ ದೇವಾನು ದೇವತೆಗಳಿಗೆ ಅದೇ ಬ್ರಹ್ಮ ವಿಷ್ಣು ಮಹೇಶ್ವರ ಜೊತೆ ಗಣಪತಿ ಇರ್ತಾರೆ. ಆಗ ಒಂದಷ್ಟು ಈ ಋಷಿ ಮುನಿಗಳೆಲ್ಲ ಬಂದು ಈ ರೀತಿ ಅವ್ರ ಸಮಸ್ಯೆ ಹೇಳ್ಕೊಳ್ತಾರೆ. ಈ ಮೂಷಿಕಾಸುರಂದು ಉಪಟಳ ಜಾಸ್ತಿ ಆಗಿದೆ, ನಮಗೆ ಬಹಳ ತೊಂದರೆ ಕೊಡ್ತಾನೆ ಅಂತ ಅಂದಾಗ ಅವರೆಲ್ಲರೂ ಗಣೇಶನ್ ಕಳ್ಸ್ಕೊಡ್ತಾರೆ. ಅವನ ಸಂಹಾರ ನಿಮ್ಮಿಂದಲೇ ಆಗ್ಬೇಕು ಅನ್ನೋ ವಿಚಾರ ಇರುತ್ತಲ್ಲ, ಹಾಗಾಗಿ. ಆದ್ರೆ ಅಲ್ಲಿ ಮೂಷಿಕನ ಸಂಹಾರ ಮಾಡ್ಲಿಕ್ಕೆ ಗಣೇಶ ರೆಡಿ ಇರಲ್ಲ. ಅವರಿಬ್ಬರಿಗೂ ಬಹಳಷ್ಟು ದಿನಗಳ ಕಾಲ ಯುದ್ಧ ನಡೆಯುತ್ತೆ. ಆ ಯುದ್ಧದಲ್ಲಿ ಇಬ್ರು ಸೋಲಲ್ಲ. ಅದಾದ್ಮೇಲೆ ಗಣಪತಿ ಮೂಷಿಕಾಸುರ ರಾಕ್ಷಸನ ಮೇಲೆ ಕೂತಾಗ, ಅದು ಅವನು ಇಲಿ ರೂಪ ತಾಳ್ದಾಗ ಆ ಯುದ್ಧದ ಮಧ್ಯೆನೆ ಸ್ನೇಹ ಬೆಳೆದು ಮೂಷಿಕಾಸುರ ಮೂಷಿಕ ವಾಹನನಾಗಿ ಪರಿವರ್ತನೆ ಆಗ್ತಾನೆ. ಅವತ್ತಿಂದ ಅವರಿಬ್ರು ಒಂದು ಬಾಂಧವ್ಯ. ಆ ಇಲಿ ಯಾಕೆ ಗಣಪತಿಯ ವಾಹನ ಆಗುತ್ತೆ ಅಂದ್ರೆ ಅದೇ ಈ ಒಂದು ಸ್ಟೋರಿಯ ಹಿಂದಿರೋ ರಹಸ್ಯ. ನೋಡಿ ಎಷ್ಟು ಅದ್ಭುತವಾಗಿದೆ ಅಂತ ಇದನ್ನ ಕೇಳುವಾಗ ಹೇಳುವಾಗ ಬಹಳ ಒಳ್ಳೇದಾಗುತ್ತೆ. ನೀವ್ ಯಾರೆಲ್ಲ ಕೇಳಿದಿರಿ ನಿಮ್ಗೆಲ್ರಿಗೂ ಗಣಪತಿ ಖಂಡಿತವಾಗೂ ಒಳ್ಳೇದ್ ಮಾಡ್ತಾನೆ. ಇಷ್ಟೆಲ್ಲ ಕಥೆ ಕೇಳುವಾಗ ನಿಮ್ಗೆ ಅನ್ಸುತ್ತೆ, ಈಗ ಈ ರೀತಿ ಯಾವುದೇ ರೀತಿ ಗಣೇಶನ ಸೃಷ್ಟಿ ಆಗಿಲ್ಲ ಅಂತ ಅಂದಿದ್ರೆ ಏನೇನಾಗ್ತಿತ್ತು? ಸಿಂಪಲ್, ಈ ರಾಕ್ಷಸರ ಉಪಟಳ ಜಾಸ್ತಿ ಆಗ್ತಿತ್ತು, ಅಲ್ಲಿ ದೇವಾನು ದೇವತೆಗಳಿಗೆ ಸಂಕಷ್ಟ ಎದುರಾಗ್ತಿತ್ತು, ಎಲ್ಲ ಸರ್ವನಾಶ ಆಗ್ತಿತ್ತು. ಸೊ ಗಣೇಶನಿಂದ ಇದೆಲ್ಲ ತಪ್ಪು ಅಂತಕ್ಕಂಥದ್ದು ಇದರ ಸಾರಾಂಶ. ಈ ರೀತಿ ಆಗಿಲ್ಲ ಅಂದ್ರೆ ಏನಾಗೋದು ಅನ್ನೋ ಒಂದು ವಿಚಾರ. ಸೂರ್ಯನ ಶಿರವನ್ನ ಶಿವ ಕಡ್ದಿಲ್ಲ ಅಂದಿದ್ರೆ, ಕಶ್ಯಪರ ಶಾಪ ಕೊಡ್ದಿಲ್ದಿದ್ರೆ ಶಿವ ಗಣೇಶನ ತಲೆಯನ್ನ ಕತ್ತರಿಸ್ತಿರಲಿಲ್ಲ. ಗಣೇಶ ತಲೆ ಕತ್ತರಿಸ್ತಲೇ ಇದ್ದಿದ್ರೆ ಮೂಷಿಕಾಸುರ ವರದಿಂದ ಗಣೇಶ 2 ಟೈಮು ಹುಡ್ತಿರ್ಲಿಲ್ಲ. ಆನೆಯ ತಲೆ ಕಡಿಯದಿದ್ದಿದ್ರೆ ಶಿವಭಕ್ತನಾದ ಗಜಾಸುರನಿಗೆ ಮೋಕ್ಷ ಸಿಗ್ತಿರ್ಲಿಲ್ಲ. ಮೂಷಿಕಾಸುರನ ಸಂಹಾರ ಕೂಡ ಆಗ್ತಾ ಇರ್ಲಿಲ್ಲ. ಕಶ್ಯಪರ ಶಾಪ ಕೂಡ ಫಲಿಸುತ್ತೆ ಇಂಥ ಸಂದರ್ಭದಲ್ಲಿ. ಗಜಾಸುರನ ವರ ಕೂಡ ಈಡೇರುತ್ತೆ. ಇದೆಲ್ಲ ಕೂಡ ಪರಮೇಶ್ವರನ ಲೀಲೆ ಆಗಿರುತ್ತೆ. ಇದೆಲ್ಲವನ್ನು ಕೇಳದಂತ ತಮ್ಮೆಲ್ರಿಗೂ ಒಳಿತಾಗುತ್ತೆ. ಈ ಕಥೆ ಕೇಳಿದ್ರಲ್ಲ, ಹಾಗಾಗಿನೇ ಪ್ರತಿ ವರ್ಷದ ಭಾದ್ರಪದ ಮಾಸದ ಶುಕ್ಲ ಪಕ್ಷದ ಚೌತಿಯ ದಿನ, ಚತುರ್ಥಿಯ ದಿನ ಈ ಹಬ್ಬವಾಗಿ ಎಲ್ಲರೂ ಆಚರಿಸೋದು. ಹಾಗೇನೆ ಈ ಗಣೇಶನ ಮೂರ್ತಿ ಕೂರಿಸೋದು, ಈ ಆಚರಣೆ ನಡೆದು ಬಂದ ದಾರಿ ಕೂಡ ವಿಶೇಷವಾಗಿದೆ. ಇದು ದೇಶವನ್ನು ಒಗ್ಗೂಡಿಸ್ಲಿಕ್ಕೆ ನಡೆದಂಥದ್ದು. ಅದನ್ನ ಮುಂದಿನ ವಿಡಿಯೋದಲ್ಲಿ ತಿಳಿಸೋ ಒಂದು ಪ್ರಯತ್ನ ಮಾಡ್ತೀನಿ. ಅದಲ್ದನೆ ಗಣೇಶನ್ಗೆ ಮದುವೆ ಆಗಿತ್ತ, ಮಕ್ಳಿದ್ವಾ ಅಂದ್ರೆ ಖಂಡಿತ ತುಂಬಾ ಜನ ವೆಹಿಕಲ್ ಮುಂದೆ ಶುಭ ಲಾಭ ಅಂತ ಬರ್ಸಿರ್ತಾರೆ. ಅದ್ರ ಜೊತೆ ಜೊತೆನೆ ಬುದ್ಧಿ, ಸಿದ್ಧಿ, ರಿದ್ಧಿ ಅನ್ನೋ ಪದನೂ ಕೇಳಿರ್ತೀರಿ. ಇವರು ಗಣೇಶನ ಸಂಗಾತಿಯರು, ಹೆಂಡತಿಯರು. ಬುದ್ಧಿ ಅಂದ್ರೆ ಬುದ್ಧಿವಂತಿಕೆಯರು, ರಿದ್ಧಿ ಅಂದ್ರೆ ಸಮೃದ್ಧಿ ಕೊಡೋರು, ಸಿದ್ಧಿ ಅಂದ್ರೆ ಹೊಂದ್ಕೊಂಡು ಹೋಗೋದು. ಸೊ ಈ ಮೂರ್ ಜನ ಗಣೇಶನ ಹೆಂಡತಿಯರಾಗಿರ್ತಾರೆ, ಸಂಗಾತಿಗಳಾಗಿರ್ತಾರೆ.
ಅದೇ ರೀತಿ ಶುಭ ಮತ್ತೆ ಲಾಭ ಇಬ್ರು ಗಣೇಶನ ಮಕ್ಕಳು ಅಂತಕ್ಕಂಥದ್ನ ಪುರಾಣ ತಿಳಿಸುತ್ತೆ. ಇನ್ನೂ ಸಾಕಷ್ಟು ವಿಚಾರಗಳು ಗಣೇಶನ ಕುರಿತು ಇದೆ. ತುಂಬಾ ವಿಚಾರಗಳೇನಪ್ಪಾ ಅಂತ ಹೇಳಿದ್ರೆ, ಈ ಕೆಲವೊಂದು ನೀವು ಫೋಟೋಸ್ ಏನ್ ನೋಡ್ತಿದ್ದೀರಿ, ಇದೆಲ್ಲಾನು ರವಿವರ್ಮನ ಕಲ್ಪನೆಯಿಂದ ಸೃಷ್ಟಿಯಾಗಿರೋದು. ಶಿವನ ಬಗ್ಗೆನೂ ಸಾಕಷ್ಟು ಉಲ್ಲೇಖಗಳಿದೆ. ಶಿವನು ಕೂಡ ಈ ರೀತಿಯಾಗಿ ನಾವು ಕಲ್ಪನೆ ಮಾಡ್ಕೊಂಡಿರ್ತಕ್ಕಂಥದ್ದು. ಆದ್ರೆ ಮೂಲ ಶಿವಲಿಂಗ ಏನಿದೆ ಅದೇ ಶಿವನ ಮೂಲ ಅಂತಕ್ಕಂಥದ್ದು. ಇನ್ನೂ ಒಂದಷ್ಟು ಮಾಹಿತಿನ ಮುಂದಿನ ಬರೋ ದಿನಗಳಲ್ಲಿ ತಿಳಿಸುವ ಒಂದು ಪ್ರಯತ್ನ ಮಾಡ್ತೀನಿ. ಕೇಳದಂಥವ್ರೆಲ್ರಿಗೂ ಗಣೇಶ ಶಿವ ಪಾರ್ವತಿಯರ ಅನುಗ್ರಹ ಆಗ್ಲಿ, ಕೇಳದಂತ ತಮ್ಮೆಲ್ರಿಗೂ ಸನ್ಮಂಗಳ ಉಂಟಾಗ್ಲಿ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭಾರತ್.